ನೋಡಿ ಗಾಯ್ಸ್, ಇದು ನಮ್ಮ ಹಾಸನ ಸೈಡು ಸಿಗುತ್ತೆ. ನಾವೆಲ್ಲ ಚಿಕ್ಕದ್ರಲ್ಲಿ ತಿಂದಿದ್ದೀವಿ ತಡ್ಸ್ಲಣ್ಣು ಅಂತ, ತಡ್ಸ್ಲಣ್ಣು ಅಂತ, ತಡ್ಸ್ಲಕಾಯಿ. ಆದರೆ ಮಂಡ್ಯದ ಕಡೆ ನಾನು ಯಾವಾಗಲೂ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮು ನಮ್ಮ ಜಮೀನಲ್ಲೇ ನೋಡ್ತಾ ಇರೋದು. ಇನ್ನೂ ಹಣ್ಣಾಗಿಲ್ಲ. ಇದು ಹಣ್ಣಾದರೆ ಕಪ್ಪಗಾಗುತ್ತೆ ಕಾಯಿ, ಹಣ್ಣು. ಈಗ ಇನ್ನೂ ಹಸಿರಿದೆ. ನಾವು ಇದನ್ನು ಚಿಕ್ಕದ್ರಲ್ಲಿ ತುಂಬ ಇಷ್ಟಪಟ್ಟು ತಿಂತಿದ್ವಿ. ಅದರಿಂದ ಒಂದು ಕಾಯಿ ಕಿತ್ತು ಟೇಸ್ಟ್ ಮಾಡಿದಾಗ ಕನ್ಫರ್ಮ್ ಆಯಿತು ತಡ್ಸ್ಲಕಾಯಿ ಅಂತ. ಇದು ಮೇಲೆ ಸ್ಕಿನ್ ಇದೆಯಲ್ಲ, ಸ್ಕಿನ್ ಮಾತ್ರ ತಿನ್ನಬೇಕು, ಒಳಗಡೆ ಬೀಜ ಗಟ್ಟಿ ಇರುತ್ತೆ. ಯಾರೆಲ್ಲ ನಮ್ಮ ಹಾಸನ ಸೈಡವರು ಈ ಹಣ್ಣನ್ನು ತಿಂದಿದ್ದೀರಿ? ನಾವು ತಡ್ಸ್ಲಣ್ಣು ಅಂತ ಕರಿತಿದ್ವಿ. ನೀವೇನಂತ ಕರಿತಿದ್ರಿ? ಸೊಡ್ಲಿ ಹಣ್ಣು ಬೇರೆ, ಹಾಸನದವ್ರಿಗೆ ಗೊತ್ತಿರುತ್ತೆ. ಸೊಡ್ಲಿ ಹಣ್ಣು ಅಂದರೆ ಕೆಂಪುಗೆ ಸೇಬ್ ಥರ ಇರುತ್ತೆ, ಚಿಕ್ಕದು ಇದೇ ಥರ ಕಾಯಿ ಬರುತ್ತೆ, ಮರದಲ್ಲಿ ಬರುತ್ತೆ ಸೊಡ್ಲಿ ಹಣ್ಣು ಅಂತ. ಇದು ತಡಸ್ಲ ಅಂತ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಈ ಹಣ್ಣನ್ನು ತಿಂದಿದ್ದೀರಿ ಚಿಕ್ಕದ್ರಲ್ಲಿ, ನಮ್ಮ ಬಾಲ್ಯ ನೆನಪಾಯಿತು ಅನ್ನೋರು ಯಾರಿದ್ದೀರಿ ಕಮೆಂಟ್ ಮಾಡಿ. ಹಣ್ಣಾಗಿಲ್ಲ, ಆದರೂ ತುಂಬ ಟೇಸ್ಟಾಗಿದೆ. ಮೇ ಬಿ ಗ್ರೀನೇ ಹಣ್ಣಾಗಿದೆಯಾ ಅನಿಸುತ್ತೆ, ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ, ಸ್ವೀಟ್ ಸ್ವೀಟಾಗಿದೆ, ಹುಳಿ ಹುಳಿಯಾಗಿದೆ. ನೋಡಿ, ಕಮೆಂಟ್ ಹಾಕಿ ಯಾರಿಗೆಲ್ಲ ಇಷ್ಟ ಈ ಹಣ್ಣು. ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ನಮ್ಮ ಕಾಲದ ಹಿಂದಿನ ಹಣ್ಣುಗಳು ಅಂದರೆ ಚೊಟ್ಟೆ ಹಣ್ಣು ನೋಡಿದ್ದೀವಿ, ಜಾಸ್ತಿ ತಿಂದಿಲ್ಲ. ಆದರೆ ಹಿಂದಿನವರೆಲ್ಲ ತಿಂದಿದ್ರಂತೆ. ನಾವು ತಿಂದಿದ್ದೀವಿ, ಟೇಸ್ಟ್ ಮಾಡಿದ್ದೀವಿ ಅಷ್ಟೇ, ಜಾಸ್ತಿ ಯೂಸ್ ಮಾಡಿಲ್ಲ. ನಾವು ತಿಂದಿರೋ ಹಣ್ಣುಗಳು ಅಂದರೆ ಗಣಕೆ ಹಣ್ಣು, ಕೆಂಪು ಗಣಕೆ, ಕರಿಗಣಕೆ, ತಡ್ಸ್ಲಣ್ಣು, ಸೊಡ್ಲಿ ಹಣ್ಣು, ಗೊಣ್ಣೆ ಹಣ್ಣು, ಹಳಸಿನ ಹಣ್ಣು, ಸೀಬೆ ಹಣ್ಣು, ಚೊಟ್ಟೆ ಹಣ್ಣು, ಈ ಥರ ಹುಡುಕ್ತಿದ್ವಿ, ತಿಂತಾಯಿದ್ವಿ. ನಮ್ಮ ರಜಾ ದಿನಗಳ ಕಾಯಕ ಕರ್ಮ ಅದೇ ಆಗಿತ್ತು. ಈಗಿನ ಮಕ್ಳಿಗೇನಿಲ್ಲ, ಮೊಬೈಲು, TV, ಮನೆ ಬಿಟ್ಟು ಆಚೆಗೆ ಬರೋಕ್ಕೆ ಬಿಡಲ್ಲ. ನಾವು ಆ್ಯಸ್ ಎ ಪೇರೆಂಟಾಗಿ ಮಾಡ್ತಿರೋದು ತಪ್ಪು, ಆ ರೀತಿ ಮಾಡಬಾರ್ದು. ಪ್ರಕೃತಿ ಜೊತೆ ಬೆಳೆಯೋಕ್ಕೆ ಬಿಡಬೇಕು ಮಕ್ಕಳನ್ನ.
ತಪ್ಪು ನಮ್ಮದೇ. ಬೀಳ್ತವೆ ಏಳ್ತವೆ ಅಂತ ಕಾಳಜಿ ಮಾಡಿಕೊಂಡು ಇದ್ದೀವಿ. ಎಲ್ಲನೂ ಕಲಿಸ್ಬೇಕು, ಎಲ್ಲರ ಜೊತೆಗೂ ಬೆರಿಬೇಕು. ಆದರೆ ಕಾಲನೇ ಬದಲಾಗಿದೆ ಅಲ್ವಾ? ಎಷ್ಟು ಬದಲಾಗಿದೆ. ನಮ್ಮ ತಂದೆ ತಾಯಿ ಜನ್ರೇಷನ್ ಮಕ್ಕಳು ಬೆಳೆದಿರೋದೇ ಬೇರೆ, ನಾವು ಬೆಳೆದಿರೋದೇ ಬೇರೆ, ನಮ್ಮ ಮಕ್ಕಳು ಬೆಳೀತಿರೋದೇ ಬೇರೆ. ಅವ್ರ ಮಕ್ಳಿಗೆ ಕಾಲಕ್ಕೆ ಏನೇನು ಇರುತ್ತೋ ಏನೇನು ಇರಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಇದೆಲ್ಲ ಉಳಿಸ್ಬೇಕು ನಾವು. ಇದೆಲ್ಲ ನಮ್ಮ ದೇಹಕ್ಕೆ ಯಾವ ಟ್ಯಾಬ್ಲೆಟು ಕೂಡ ಇಲ್ದೇ, ಯಾವ ಔಷಧಿ ಕೂಡ ಇಲ್ದೇ ನಮ್ಮ ದೇಹಕ್ಕೆ ಬೇಕಾದಂಥ ಸತ್ವಗಳನ್ನ ನೀಡುವಂಥ ಗಿಡಮೂಲಿಕೆ ಔಷಧ ಗುಣ ಇರುವಂಥ ಸಸ್ಯಗಳು. ನಾವೆಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ದ ಹಣ್ಣು, ಫ್ರೀಯಾಗಿ ತಿಂತಿದ್ದ ಹಣ್ಣು ಮೆನ್ಷನ್ ಮಾಡಬೇಕು. ಫ್ರೀಯಾಗಿ ತಿಂತಿದ್ವಿ. ಯಾರೆಲ್ಲ ತಿಂದು ಆಗಿನ ಟೈಮಲ್ಲಿ ನೋಡಿ, ಮುಳ್ಳುಗಳಿರುತ್ತೆ, ಬಟ್ಟೆಗೆಲ್ಲ ಸಿಗುತ್ತೆ, ನೋಡ್ಕೊಂಡು ಕುಯ್ಕೋಬೇಕು. ಕೈ ಹಾಕುವಾಗ ಏನಾದರೂ ಎತ್ತಗೋ ಎತ್ತಗೋ ಹಾಕಿದ್ರೆ ಕೈ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ನನಗಂತೂ ಇದು ತುಂಬ ಇಷ್ಟ. ತುಂಬ ವರ್ಷಗಳೇ ಆಗಿತ್ತು ಈ ಗಿಡನ, ಈ ಹಣ್ಣು.